ಆ್ಯಕ್ಚುಲಿ ಚೆನ್ನಾಗಿದೆ. ಆ್ಯಕ್ಚುಲಿ ನಾವೇ ಪಿಕ್ಚರ್ ನಿರ್ಮಾಣ ಮಾಡಿರೋದು. ಬಟ್ ನಮ್ಮ ಗೀತಾ ಪ್ರಿಯಾ ಅವರು ಮತ್ತು ಪದ್ಮಾವತಿ ಚಂದ್ರಶೇಖರ್ ಅವರು ಎರಡು ಜೊತೆಗೂಡಿ ನಿರ್ಮಾಣ ಮಾಡಿರ್ತಕ್ಕಂಥ thayavva ಚಿತ್ರ ನಿಜವಾಗ್ಲೂ ಒಂದು ಅದ್ಭುತವಾದಂಥ ಕತೆ. ಮತ್ತು ಆ ಕತೆ ತಕ್ಕನಾಗಿ ಸ್ಕ್ರೀನ್ ಪ್ಲೇ, ಡೈಲಾಗು ನಿಜಲೂ, ಆಮೇಲೆ ಹೊಸ ಪಾತ್ರಧಾರಿಗಳಾದರೂ ಕೂಡ ಒಂದೊಂದು ಪಾತ್ರನೂ ಕೂಡ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಭಾಳ ಖುಷಿ ಆಯಿತು. ಯಾಕಂದರೆ ನಾನು ಆಲ್ರೆಡಿ ಸ್ಟುಡಿಯೋ ಥಿಯೇಟ್ರ್ಗಳಲ್ಲಿ ಸಾಕಷ್ಟು ಬಾರಿ ನಾನು ನೋಡಿದ್ದೆ. ಆದರೂ ಕೂಡ ದೊಡ್ಡ ಸ್ಕ್ರೀನ್ ಥಿಯೇಟ್ರಲ್ಲಿ ನೋಡೋಕ್ಕೆ ಭಾಳ ಒಂದು.
ಇವನ್ ನನ್ನ ಫೇವ್ರೆಟ್ ಹೀರೋ ಬಂದು ತ- ಸುದೀಪ್ ಸರ್ ಆಗಿರೋದ್ರಿಂದ ಅವ್ರು ಮಾಡಿರೋ ಫಸ್ಟ್ ಮೂವಿನೂ thayavva, ಆ್ಯಂಡ್ ನಾನು thayavva ಅನ್ನೋ ಮೂವಿನೇ ಫಸ್ಟ್ ಮಾಡಿರೋದ್ರಿಂದ ತುಂಬ ಖುಷಿಯಾಗಿದೆ.
ನನ್ನ first movie and I was very excited and it was very good.
ಸೊಸೈಟಿಗೆ ಒಳ್ಳೆ ಮೆಸೇಜು, ಎಲ್ಲ ಕ್ಯಾರೆಕ್ಟರ್ಗಳು ಚೆನ್ನಾಗಿ ಮಾಡಿದ್ದಾರೆ.
ಸರ್, ಮೂವಿ ಹೆಣ್ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಹೆಣ್ಮಕ್ಳು ಅದು ಭ್ರೂಣ ಹತ್ಯೆ ನಡೀತಾ ಇದೆಯಲ್ಲ, ಅದೆಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅದೆಲ್ಲ ಮಾಡಬಾರ್ದು ಅಂತ, ಹೆಣ್ಮಕ್ಳನ್ನ ಬೆಳೆಸ್ಬೇಕು, ಓದಿಸ್ಬೇಕು ಚೆನ್ನಾಗಿ ಅಂತ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ಸರ್. ಚೆನ್ನಾಗಿದೆ ಮೂವಿ.
ತುಂಬ ಚೆನ್ನಾಗಿದೆ ಮೂವಿ. ಹೆಣ್ಮಕ್ಳ ಬಗ್ಗೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಹಾಂ, ಸಖತ್ತಾಗಿದೆ. ಹೆಣ್ಮಕ್ಳನ್ನ ಹೇಗೆ ನೋಡ್ತಾರೆ.
ತುಂಬ ಚೆನ್ನಾಗಿದೆ. ಹೆಣ್ಮಕ್ಳ ಬಗ್ಗೆ ಕೀಳರಿಮೆ ಇರೋದೆಲ್ಲ ಹೊರಟೋಗುತ್ತೆ. ಕೆಲವರು ಅಂದರೆ ಒಳ್ಳೆ ಮನ್ಸಿರೋರ್ಗೆ.
ಅದರಲ್ಲಿ ಜನತೆಗೆ ತಿಳಿಸೋದೇನೆಂದರೆ ಗಂಡು ಹೆಣ್ಣು ಎರಡು ಸಮನಾಗಿ ನೋಡ್ಕೋಬೇಕು.
ತುಂಬ ಚೆನ್ನಾಗಿದೆ.
ಚೆನ್ನಾಯಿತು. ಯಾವುದು ಸಮ ಸಿಮಿಲರ್ ಇರಬೇಕು, ಗಂಡ ಡಿಫ್ರೆಂಟ್
ಇದೆ ಸರ್, ಚೆನ್ನಾಗಿದೆ.
ಇಲ್ಲ, ಚೆನ್ನಾಗಿದೆ ಸರ್. ಹೆಣ್ಮಗುಗೆ ಎಷ್ಟು ಫೇವ್ರೇಟ್ ಇದೆ. ಹೆಣ್ಮಗು ಇವಾಗ ಒಂದು ಮಗು, ಹೆಣ್ಮಗು, ಎರಡು ಮಗು ಅಂತೆಲ್ಲ ಅವ್ರಿಗೆಲ್ಲ ಒಂದು ಮೆಸೇಜ್ ಆಗ್ತು. Thank you sir.
ಅಂದರೆ ಒಂದು ಮಾರಲ್ ಸ್ಟೋರಿ ಥರ ಇತ್ತು, ಒಂದು ಬಾಯ್ ಗರ್ಲ್ ಬಗ್ಗೆ.
ಸೂಪರ್, ಚೆನ್ನಾಗಿದೆ. It's very nice,
super
ಆಗಿತ್ತು.
ಸೂಪರ್ ಆಗಿದೆ. ಹಾಂ, ಚೆನ್ನಾಗಿದೆ.
Thank you.
ಚೆನ್ನಾಗಿದೆ. ಹಾಂ, ಚೆನ್ನಾಗಿದೆ.